ನಮಸ್ಕಾರ ಎಲ್ಲರಿಗೂ, welcome back to my vlogs. ಇವತ್ತಿನ ವಿಡಿಯೋದಲ್ಲಿ ನಾನು ಕೆಲವೊಂದು ಕಿಚನ್ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಫ್ರಿಜ್ಜಲ್ಲಿ ನಾವು ಈ ರೀತಿ ಫ್ರೀಸರಲ್ಲಿ ಏನಾದರೂ ಇಡಬೇಕು ಅಂದಾಗ ನಾವು ಅವಾಗವಾಗ ಕ್ಲೀನ್ ಮಾಡ್ಕೋತಾ ಇರಬೇಕು. ಇಲ್ಲಾಂದರೆ ಫ್ರೀಸರಲ್ಲಿ ಈ ರೀತಿ ಐಸ್ ಗಡ್ಡೆ ಕಟ್ಬಿಟ್ಟಿರುತ್ತೆ. ಫ್ರಿಜ್ಜಲ್ಲಿ ಈ ರೀತಿ ಒಂದು ಬಟನ್ ಕೊಟ್ಟಿರ್ತಾರೆ. ಈ ಬಟನ್ನ ಪ್ರೆಸ್ ಮಾಡಿ ಇಟ್ಬಿಟ್ರೆ ನಾವು ಐಸ್ ಎಲ್ಲ ಕರ್ಗೋಗ್ಬಿಡುತ್ತೆ. ಒನ್ ಡೇ ಫುಲ್ಲು ಬಿಟ್ಬಿಟ್ರೆ ಸಾಕು, ಎಷ್ಟೇ ಐಸ್ ಇದ್ರೂ ಸಹ ಫುಲ್ಲು ಕರ್ಗೋಗ್ಬಿಟ್ಟು. ಫ್ರಿಜ್ಜಲ್ಲಿ ಹಿಂದೆ ಒಂದು ವಾಟರ್ ಕಲೆಕ್ಟ್ ಆಗಕ್ಕೆ ಅಂತ ಒಂದು ಬಾಕ್ಸ್ ಕೊಟ್ಟಿರ್ತಾರೆ. ಆ ಬಾಕ್ಸಲ್ಲಿ ವಾಟರ್ ಎಲ್ಲ ಕಲೆಕ್ಟ್ ಆಗಿರುತ್ತೆ. ನಾವು ಅದನ್ನು ಕ್ಲೀನ್ ಮಾಡ್ಕೋಬೇಕು. ಮತ್ತು ಎಕ್ಸ್ಟ್ರಾ ತುಂಬ ಐಸ್ ಇದ್ದಾಗ ಈ ರೀತಿ ಐಸ್ ಎಲ್ಲ ಉದುರ್ತಾ ಇರುತ್ತೆ. ಸೊ ಐಸನ್ನೆಲ್ಲ ತೆಗೆದ್ರೆ ಐಸ್ ಬಾಕ್ಸನ್ನ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಫ್ರೀಸರ್ ಬಾಕ್ಸಲ್ಲಿ ಇನ್ನೂ ಎಕ್ಸ್ಟ್ರಾ ಏನಾದರೂ ಐಸ್ ಏನಾದರೂ ಹಾಗೆ ಇದ್ರೆ ಗಡ್ಡೆ ಥರ ಫುಲ್ಲು ನೀರಾಗಿ ಕರಗ್ತಾ ಇರುತ್ತಲ್ವ. ಸೊ ನಾವು ಒಂದು ಚಾಕು ಅಥವಾ ಏನಾದರೂ ಸ್ಪೂನ್ ತಗೊಂಡು ಜಸ್ಟ್ ಈ ಸೈಡಲ್ಲಿ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಐಸ್ ಎಲ್ಲ ಉದುರ್ತಾ ಇರುತ್ತೆ. ನಾವು ಮತ್ತೆ ಐಸು ಕಟ್ಕೊಂಡೇ ಇರೋ ಹಾಗೆ ಫ್ರೀಸರಲ್ಲಿ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿದ್ರೆ ನಾವು ಒಂದು 15 ಡೇಸ್ ಒನ್ಸ್ ಈ ರೀತಿ ಮಾಡ್ಕೋತಾ ಇದ್ರೆ ಫ್ರೀಸರಲ್ಲಿ ಐಸು ಗಡ್ಡೆ ಕಟ್ಕೊಂಡಿರೋ ಹಾಗೆ ನೋಡ್ಕೋಬೋದು. ಮೊದಲಿಗೆ ನಾನೊಂದು ಸ್ವಲ್ಪ ಸಾಲ್ಟ್, ಪುಡಿ ಉಪ್ಪು ತೊಗೊಂಡು ಫುಲ್ಲುನು ಈ ಫ್ರೀಸರ್ ಬಾಕ್ಸಲ್ಲಿ ಹಾಕೊಂಡಿದ್ದೀನಿ. ಹಾಕೊಂಡಾದ್ಮೇಲೆ ಈ ರೀತಿ ಒಂದು ಸ್ವಲ್ಪ ಬಟ್ಟೆ ತೊಗೊಂಡು ಆ ಬಟ್ಟೆನ ವೆಟ್ ಮಾಡ್ಕೊಂಡಿದ್ದೀನಿ. ನಾವು ಇದನ್ನ ಈ ರೀತಿ ಕ್ಲೀನ್ ಮಾಡ್ಕೋಬೇಕಾದ್ರೆ ಫ್ರಿಜ್ನ ಆಫ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬೋದು. ನಾನಿಲ್ಲಿ ಆಫ್ ಮಾಡಿಲ್ಲ, ಹಾಗೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಫ್ರಿಜ್ನ ಆಫ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಂಡ್ರೆ ಒಳ್ಳೆಯದು. ಈ ರೀತಿ ಒಂದು ಬಟ್ಟೆನ ತೇವ ಮಾಡಿಕೊಂಡು ನೀಟಾಗಿ ಆ ಸಾಲ್ಟನ್ನು ಆ ಫ್ರೀಸರಲ್ಲಿ ಸುತ್ತೂ ನಾವು ಅಪ್ಲೈ ಮಾಡಿಕೊಂಡು ಈ ರೀತಿ ರಬ್ ಮಾಡಿ ಕ್ಲೀನ್ ಮಾಡಿಕೊಂಡ್ರೆ ಫ್ರೀಸರು ಕ್ಲೀನ್ ಆಗುತ್ತೆ. ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ, ಈ ರೀತಿ ಸಾಲ್ಟ್ ಹಾಕಿ ರಬ್ ಮಾಡೋದ್ರಿಂದ ಐಸು ಮತ್ತೆ ಗಡ್ಡೆ ಕಟ್ಕೊಳ್ಳಲ್ಲ ಬೇಗ. ಒಂದು 15 ಡೇಸ್ ಒನ್ಸು ನಾವು ಈ ರೀತಿ ಆಗಾಗ ಸಾಲ್ಟ್ ಹಾಕಿ ನಾವು ಈ ರೀತಿ ರಬ್ ಮಾಡಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಫ್ರೀಸರಲ್ಲಿ ಐಸ್ ಗಡ್ಡೆ ಕಟ್ಕೊಳ್ಳೋದು ಕಮ್ಮಿ ಆಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ನಾವು ಈ ರೀತಿ ಕರ್ಬೇವಿನ ಸೊಪ್ಪು ಜಾಸ್ತಿ ತಂದಿರ್ತೀವಿ, ಒಂದು 10 ರುಪೀಸ್ 20 ರುಪೀಸ್ಗೆ ತಂದಾಗ ಅದನ್ನು ಫಸ್ಟು ತಂದ ತಕ್ಷಣ ನಾವು ಈ ರೀತಿ ಓಪನ್ ಮಾಡಿ ಫಸ್ಟೇ ನಾನು ಒಂದ್ಸರಿ ವಾಶ್ ಮಾಡಿದ್ದೀನಿ. ಎಲೆಗಳನ್ನೆಲ್ಲ ವಾಶ್ ಮಾಡಿ ಅದು ಸ್ವಲ್ಪ ಡ್ರೈ ಆಗಬೇಕು. ವಾಟರ್ ಎಲ್ಲ ನೀಟಾಗಿ ಡ್ರೈ ಆದಮೇಲೆ ನಾವು ಇದನ್ನು ಎಳೆ ಎಳೆ ಬಿಡಿಸಿ ಎತ್ತಿಟ್ಕೋತೀವಿ. ತುಂಬ ಜಾಸ್ತಿ ಇರುತ್ತಲ್ಲ, ಅದನ್ನು ನಾವು ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಾವು ಬೇಕು ಅಂದಾಗ ಫ್ರೆಶ್ ಆಗಿ ಇರೋ ಹಾಗೆ ನಾವು ಒಗ್ಗರಣೆಗೆ ಎಲ್ಲ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಕರ್ಬೇವಿನ ಸೊಪ್ಪನ್ನ ನಾನಿಲ್ಲಿ ನೋಡಿ, ಕರ್ಬೇವಿನ ಸೊಪ್ಪೊಂದು ಸ್ಟಿಕ್ ಬರುತ್ತಲ್ಲ ನೋಡಿ, ಈ ರೀತಿ ಸ್ವಲ್ಪ ಬಲ್ತಿರೋ ಸ್ಟಿಕ್ ಏನಾದರೂ ಇದ್ದರೆ ಇದರಿಂದ ಹಲ್ಲು ಉಜ್ಕೊಳ್ಳೋದ್ರಿಂದನೂ ಸಹ ನಮ್ಮ ಹಲ್ಲು ಸ್ಟ್ರಾಂಗ್ ಆಗಿರುತ್ತೆ ಮತ್ತು ಬ್ಯಾಡ್ ಸ್ಮೆಲ್ ಎಲ್ಲ ಕಂಟ್ರೋಲ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಕರ್ಬೇವಿನ ಕಡ್ಡಿ ನಮಗೆ ಬಲ್ತಿರೋ ಕಡ್ಡಿ ಸಿಕ್ಕರೆ ಅದನ್ನ ಎತ್ತಿಟ್ಕೊಂಡು ಅದರಲ್ಲಿ ಹಲ್ಲು ಉಜ್ಜಿದ್ರೆ ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದು. ನೋಡಿ, ನಾನು ಕರ್ಬೇವಿನ ಸೊಪ್ಪನ್ನ ಈ ರೀತಿ ಫ್ರೀಸರ್ದು ಟ್ರೇ ತೊಗೊಂಡಿದ್ದೀನಿ. ಕೆಲವು ಫ್ರಿಜ್ಜಲ್ಲಿ ಐಸ್ ಟ್ರೇಗಳು ದೊಡ್ಡ ದೊಡ್ಡದಾಗಿರುತ್ತೆ. ಸೊ ಆ ರೀತಿ ಐಸ್ ಟ್ರೇಗಳಿದ್ದಾಗ ತೊಗೊಂಡು ಅದರಲ್ಲಿ ಈ ರೀತಿ ಹಸಿ ಕರ್ಬೇವಿನ ಸೊಪ್ಪು ಇರುತ್ತಲ್ಲ, ಇದು ಫ್ರೆಶ್ ಆಗಿರುವಾಗಲೇ ನಾವು ಹಸಿ ಕರ್ಬೇವಿನ ಸೊಪ್ಪನ್ನ ತೊಳೆದು ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನಾನು ಐಸ್ ಟ್ರೇಗೆ ಹಾಕೋತಾ ಇದ್ದೀನಿ. ಈ ರೀತಿ ಒಂದು ಹತ್ತತ್ತು ಎಲೆ, ಒಂದು ಐದೈದು ಎಲೆನ ಈ ರೀತಿ ನಾವು ಐಸ್ ಕ್ಯೂಬ್ಸ್ ಮಾಡ್ಕೋತೀವಲ್ಲ, ಆ ಟ್ರೇನಲ್ಲಿ ಹಾಕಿ ಫಿಲ್ ಮಾಡಿಕೊಂಡು ಇದಕ್ಕೆ ನಾನು ಒಂದು ಸ್ವಲ್ಪ ಒಂದು ಲೋಟ ನೀರು ತಗೊಂಡು ಫುಲ್ಲು ವಾಟರ್ ಫಿಲ್ ಮಾಡ್ಕೋತಾ ಇದ್ದೀನಿ.
ಈ ರೀತಿ ನಾವು ಮಾಡಿ ಇಟ್ಕೊಂಡ್ಬಿಟ್ರೆ ಫ್ರಿಜ್ಜಲ್ಲಿ ನಾವು ಬೇಕು ಅಂದಾಗ ಒಂದು ಬಟ್ಲಿಗೆ ಹಾಕಿ ಆ ಐಸ್ನ ಕರಗಿಸ್ಕೊಂಡು ಆ ಕರಿ ಲೀವ್ಸ್ನ ಫ್ರೆಶ್ ಆಗಿ ಯೂಸ್ ಮಾಡ್ಕೋಬೋದು. ಎಷ್ಟು ದಿನ ಇಟ್ಟರು ಆ ಕರ್ಬೇವಿನ ಸೊಪ್ಪು ಹಾಳಾಗಲ್ಲ, ಫ್ರೆಶ್ ಆಗಿ ಇರುತ್ತೆ. ನಮಗೆ ಫ್ರೆಶ್ ಆಗಿ ಯೂಸ್ ಮಾಡಬೇಕು ಅಂದಾಗ ಈ ರೀತಿ ಟ್ರಿಕ್ಸನ್ನು ಬಳಸಿ ನಾವು ಕರ್ಬೇವಿನ ಸೊಪ್ಪನ್ನ ಸ್ಟೋರ್ ಮಾಡಿ ಇಟ್ಕೋಬೋದು. ಇದು ಎಷ್ಟು ದಿನ ಬೇಕಾದರೂ ಹಾಗೆ ಫ್ರೆಶ್ ಆಗಿರುತ್ತೆ ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ. ನೋಡಿ, ನಾನಿಲ್ಲಿ ಐಸ್ ಟ್ರೇಗೆ ಈ ರೀತಿ ವಾಟರ್ ಫಿಲ್ ಮಾಡಿಕೊಂಡು ಫ್ರೀಸರಲ್ಲಿ ಇಟ್ಬಿಡ್ತಾ ಇದ್ದೀನಿ. ಇದನ್ನು ನಾವು ಹಾಗೆ ಫ್ರೀಸರಲ್ಲಿ ಇಟ್ಟರೆ ಒನ್ ಡೇ ಫುಲ್ಲು ಬಿಟ್ಬಿಟ್ರೆ ಫುಲ್ಲು ಐಸ್ ಆಗಿಬಿಡುತ್ತೆ. ಐಸ್ ಆದಮೇಲೆ ನಾವು ಅದನ್ನು ಬೇಕಾದಾಗ ತೆಗೆದು ಯೂಸ್ ಮಾಡ್ಬೋದು. ಈಗ ಕರ್ಬೇವಿನ ಸೊಪ್ಪು ಐಸ್ ಕ್ಯೂಬ್ಸು ರೆಡಿ ಆಗಿದೆ. ನೋಡಿ, ಈ ರೀತಿ ರೆಡಿ ಆದಮೇಲೆ ಇದನ್ನು ನಾವು ಒಂದು ಬಟ್ಲಿಗೆ ಹಾಕಿ ಒಂದು ಸ್ವಲ್ಪ ನೀರು ಹಾಕೊಂಡ್ರೆ ಆ ಕರ್ಬೇವಿನ ಸೊಪ್ಪಲ್ಲಿರೋ ಐಸ್ ಎಲ್ಲ ಕರಗುತ್ತೆ. ನಾವು ಆವಾಗ ಫ್ರೆಶ್ ಆಗಿ ಕರ್ಬೇವಿನ ಸೊಪ್ಪನ್ನ ಯೂಸ್ ಮಾಡ್ಬೋದು ಫ್ರೆಂಡ್. ಈ ರೀತಿ ನಾವು ರೆಡಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ಫ್ರಿಜ್ಜಲ್ಲಿ ಎಷ್ಟು ದಿನ ಬೇಕಾದ್ರೂ ಕರ್ಬೇವಿನ ಸೊಪ್ಪನ್ನ ಫ್ರೆಶ್ ಆಗಿರೋ ಹಾಗೆ ನಾವು ಸ್ಟೋರ್ ಮಾಡಿ ಇಟ್ಕೊಂಡು ಯೂಸ್ ಮಾಡ್ಬೋದು. ಇದನ್ನು ನಾವು ಈ ಐಸ್ ಕ್ಯೂಬ್ಸ್ನ ಫೇಸ್ಗೂ ಸಹ ನಾವು ರಬ್ ಮಾಡ್ಕೊಳ್ಳೋದ್ರಿಂದ ಆ ಕರ್ಬೇವಿನ ಸೊಪ್ಪಿನ ಫ್ಲೇವರಿಂದ ಫೇಸು ಸಹ ಗ್ಲೋ ಆಗುತ್ತೆ. ಸೊ ಈ ರೀತಿ ನಾವು ಕರ್ಬೇವಿನ ಸೊಪ್ಪನ್ನ ಸ್ಟೋರ್ ಮಾಡ್ಕೋಬೋದು ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ಜಿರಳೆಗಳಿಗೆ, ಇರುವೆಗಳಿಗೆ ಈ ಪೌಡರು ಒಂದು ರಾಮಬಾಣ. 5 ರುಪೀಸ್ ಹೋಮ್ ಗಾರ್ಡ್ ಅಂತ ಈ ರೀತಿ ಒಂದು ಪೌಡರ್ ಬರುತ್ತೆ. ಈ ಪ್ಯಾಕೆಟಲ್ಲಿರೋ ಪೌಡರ್ನ ಯೂಸ್ ಮಾಡಿಕೊಂಡು ಮನೆಯಲ್ಲಿ ಜಿರಳೆಗಳು, ಇರುವೆಗಳು ಎಲ್ಲೇ ಇದ್ರೂ ಸಹ ಹಾಕಿದ ತಕ್ಷಣ ಎರಡೇ ಎರಡು ಸೆಕೆಂಡಲ್ಲಿ ಬರ್ನ್ ಆಗಿಬಿಡುತ್ತೆ. ಮತ್ತು ನಾವು ಈ ಪೌಡರ್ನ ಮನೆಗಳಲ್ಲಿ ಜಿರಳೆಗಳು ಓಡಾಡೋ ಹತ್ರ ಹಾಕಿ ಇಟ್ಬಿಟ್ರೆ ಸಾಕು, 1-1.5 ತಿಂಗಳವರೆಗೂ ಒಂದು ಜಿರಳೆ ಕೂಡ ಕಾಣಿಸಲ್ಲ, ಅಷ್ಟು ಪವರ್ಫುಲ್ಲು. ನಾವು ಒಂದು ಸರಿ ಹಾಕಿದ್ರೇ ನಮಗೆ ಮನೆಯಲ್ಲಿ ಒಂದು ಜಿರಳೆ ಕೂಡ ಇರಲ್ಲ. ಮತ್ತು ಇರುವೆಗಳು ಸಹ ಬೇಗ ಸತ್ತೋಗ್ಬಿಡುತ್ತೆ. ಎರಡೇ ಎರಡು ಸೆಕೆಂಡಲ್ಲಿ ಎಷ್ಟೇ ಇರುವೆ ಇದ್ರೂ ಸಹ ಬರ್ನ್ ಆಗಿಬಿಡುತ್ತೆ. ಅಷ್ಟು ಪವರ್ಫುಲ್ ಈ ಪೌಡರು. ಈ ಪೌಡರು ಎಲ್ಲ ಸ್ಟೋರ್ಸಲ್ಲೂ ಸಿಗುತ್ತೆ ನಮಗೆ ಹೋಮ್ ಗಾರ್ಡ್ ಅಂತ. ಆದರೆ ಇದರಲ್ಲಿ ಪಿಂಕ್ ಕಲರ್ ಪೌಡರ್ ಬರುತ್ತೆ ಒಳಗಡೆ. ಆ ಪಿಂಕ್ ಕಲರ್ ಪೌಡರ್ ಇರಬೇಕು. ವೈಟ್ ಕಲರ್ ಪೌಡರ್ ಆದರೆ ಅಷ್ಟೊಂದು ಪವರ್ಫುಲ್ ಇರಲ್ಲ. ಇದೊಂದು ಪೌಡರ್ ಇದ್ದರೆ ಸಾಕು, ಎಷ್ಟೇ ಜಿರಳೆ ಇದ್ರೂ ಸಹ ಓಡೋಗುತ್ತೆ ಮನೆ ಬಿಟ್ಟು, ಅಷ್ಟು ಪವರ್ಫುಲ್ ಪೌಡರು. ಸೊ ನಿಮಗೆ ಈ ಟಿಪ್ಸ್ ಯೂಸ್ಫುಲ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ಈ ಟಿಪ್ಸ್ ಯೂಸ್ಫುಲ್ ಅನ್ಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ, ಇರುವೆಗಳು ಎರಡೇ ಎರಡು ಸೆಕೆಂಡ್ ಆಯಿತು, ಫುಲ್ ಸತ್ತೋಗ್ಬಿಟ್ಟಿದೆ. ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಮನೆ ಒರೆಸೋದಕ್ಕೆ ಯಾವುದೇ ಲಿಕ್ವಿಡ್ಡು ನಾವು ಕಾಸು ಕೊಟ್ಟು ಕಾಸ್ಟ್ಲಿ ಲಿಕ್ವಿಡ್ ತೊಗೊಳೋದಕ್ಕಿಂತ ಈ ರೀತಿ ಮನೆಯಲ್ಲಿ ಸಿಗೋ ಐಟಮ್ಸಿಂದನೇ ನಾವು ಮನೆಯಲ್ಲಿ ಎಷ್ಟೇ ಕೊಳೆ ಇದ್ರೂ ನೀಟಾಗಿ ಕ್ಲೀನ್ ಆಗುತ್ತೆ ಮತ್ತು ಟೈಲ್ಸು ಸಹ ಪಳ ಪಳ ಅಂತ ಹೊಳೆಯುತ್ತೆ. ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ನಾವು ಮನೆ ಒರೆಸೋ ನೀರಿಗೆ ಒಂದು ಸ್ಪೂನಷ್ಟು ವಿನೇಗರ್ ಹಾಕೋತಾ ಇದ್ದೀನಿ. ವಿನೇಗರ್ ಜೊತೆಗೆ ನಾನಿಲ್ಲಿ ಕಂಫರ್ಟು, ನಾವು ಮನೆಯಲ್ಲಿ ಯಾವುದು ಯೂಸ್ ಮಾಡ್ತಿರೋ ಫ್ಯಾಬ್ರಿಕ್ ಸಾಫ್ಟ್ನರು, ಅದನ್ನು ನಾನು ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಮನೆ ಒರೆಸೋದ್ರಿಂದ ಮನೆಯಲ್ಲಿ ಟೈಲ್ಸಲ್ಲಿ ಎಷ್ಟೇ ಗಲೀಜಿದ್ರೂ ಸಹ ಅಷ್ಟು ನೀಟಾಗಿ ಹೊಟ್ಟೋಗ್ಬಿಡುತ್ತೆ ಮತ್ತು ಪಳಪಳ ಅಂತ ಹೊಳೆಯುತ್ತೆ. ನಾವು ಕಾಸ್ಟ್ಲಿ ಕಾಸ್ಟ್ಲಿ ಲಿಕ್ವಿಡ್ನ ತಂದು ಬಳಸೋದಕ್ಕಿಂತ ಈ ರೀತಿ ಕಡಿಮೆ ಖರ್ಚಲ್ಲಿ ಮನೆಯಲ್ಲಿರೋ ಸಾಮಗ್ರಿಯಿಂದನೇ ಯೂಸ್ ಮಾಡಿಕೊಂಡು ಮನೆ ಒರೆಸ್ಕೋಬೋದು. ಸೊ ಇದ್ರ ಜೊತೆಗೆ ನಾವು ಬೇಕು ಅಂದರೆ ಡೆಟಾಲ್ ಕೂಡ ಹಾಕೊಂಡು ಮನೆ ಒರೆಸೋದ್ರಿಂದ ಜರ್ಮ್ಸ್ ಎಲ್ಲ ಸತ್ತೋಗುತ್ತೆ. ನಾವು ಸಾಲ್ಟ್ ಯೂಸ್ ಮಾಡಿರೋದ್ರಿಂದ ಸಾಲ್ಟಿಂದನೂ ಸಹ ಮನೆಯಲ್ಲಿ ವಾಸ್ತುದೋಷ ಇದೆ, ಅದು ಸಹ ಕಂಟ್ರೋಲ್ ಆಗುತ್ತೆ ಮತ್ತು ಜರ್ಮ್ಸ್ ಎಲ್ಲ ಸತ್ತೋಗುತ್ತೆ. ಕಂಫರ್ಟ್ ಬಳಸಿರೋದ್ರಿಂದ ಸ್ಮೆಲ್ಲು ಸಹ ಗಮ್ ಅಂತ ಇರುತ್ತೆ. ಈ ಟಿಪ್ಸು ನಿಮ್ಗೆಲ್ಲರಿಗೂ ಯೂಸ್ ಆದರೆ please like, share, subscribe. Thank you.